ಹಾಯ್ ಫ್ರೆಂಡ್ಸ್, ನಾನಿವತ್ತು ಬೆಳ ಬೆಳಗ್ಗೆನೇ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಅಜ್ಜಿ ಮನೆಯಲ್ಲಿ ದೇವಸ್ಥಾನದಲ್ಲಿ ಅಭಿಷೇಕ ಮಾಡಿಸ್ತಾ ಇದ್ದಾರೆ ಅವ್ರ ಮನೆ ದೇವ್ರಿಗೆ. ಅಲ್ಲಿಗೆ ಹೋಗಬೇಕು ಅಂತ ಬೇಗ ಎದ್ದಿದ್ದೀನಿ. ಇವತ್ತು ಅಕ್ಷಯ ತೃತೀಯ ಬೇರೆ ಅಲ್ವಾ, ಅದಕ್ಕೆ ಮನೇಲೂ ಪೂಜೆ ಮಾಡೋಗೋಣ ಅಂತ ಅಂದ್ಬಿಟ್ಟು ಬೇಗ ಎದ್ದು ಪೂಜೆ ಮಾಡಿದ್ದೀನಿ. ಫೈವ್ ತರ್ಟಿಗೆ ಎದ್ದಿದ್ದೆ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋ ಅಷ್ಟರಲ್ಲಿ ಸೆವೆನ್ ತರ್ಟಿ ಆಗೋಯ್ತು ಆಗಲೇ ಟೈಮು. ನನ್ನ ಮಗ ಇನ್ನೂ ಮಲಗಿದ್ದಾನೆ, ಅವನು ಎಬ್ಬಿಸಿ ಕರ್ಕೊಂಡು ಹೋಗಬೇಕು. ನೋಡಿ, ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮಾಡಿ ಎಲ್ಲ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಿ ರೆಡಿಯಾಗಿದ್ದೆ. ಆಗಲೇ ಸೆವೆನ್ ತರ್ಟಿ ಆಗಿದೆ ಈಗ ಟೈಮು. ಈಗ ನಾನು ಅವನ್ನ ಎಬ್ಬಿಸಿ ಕರ್ಕೊಂಡು ಹೋಗಬೇಕು. ನಮ್ಮ ಅಜ್ಜಿ ಬೇಗ ಬಾ, ಇಲ್ಲೇ ತಿಂಡಿ ಮಾಡುವಂತೆ ಅಂತ ಹೇಳಿದ್ದಾರೆ. ಅಡುಗೆ ಮಾಡಬೇಕು ಅಲ್ಲಿ ಹೋಗಿ. ಈಗ ನನ್ನ ಮಗುನ ಎಬ್ಬಿಸ್ಬೇಕು. ಆಲ್ರೆಡಿ ನನ್ನ ಮಗನ ಫ್ರೆಂಡ್ಸ್ ಎಲ್ಲ ಬಂದು ನೋಡ್ಕೊಂಡು ಹೋಗ್ತಿದ್ದಾರೆ. ಆದರೆ ಅವನು ಇನ್ನೂ ಮಲಗಿದ್ದಾನೆ, ಭಾರಿ ಏಳೋದು ಲೇಟ್ ಅವನು. ಏಳಿಸ್ದೆ ಇವಾಗ ಅವನನ್ನು. ಇವಾಗ ಕೀ ಹಾಕ್ಕೊಂಡು ಅಜ್ಜಿ ಮನೆಗೆ ಹೋಗ್ತಾ ಇದ್ದೀನಿ. ಸ್ನಾನ ಮಾಡಿಸಿಲ್ಲ ಅವನಿಗೆ, ಅಲ್ಲೇ ಮಾಡಿಸೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ಈಗ. ಜಸ್ಟ್ ಈಗ ಅಜ್ಜಿ ಮನೆಗೆ ಬಂದು ಅವರು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನನ್ನ ಮಗ ನೋಡಿ ಇವಾಗ ಎದ್ದಿದ್ದಾನಲ್ವ, ಸ್ವಲ್ಪ ನಾನು ಬರಲ್ಲ ಅಂತಿದ್ದಾನೆ. ನಮ್ಮ ತಾತ ಬಾರಪ್ಪ ಒಳಗೆ ಅಂತ ಕರೀತಾ ಇದ್ದಾರೆ. ಒಳಗೆ ಬಂದೆ, ಅವರು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾರೆ. ಆಲ್ರೆಡಿ ಎಲ್ಲರದು ಸ್ನಾನ ಆಗಿ ಅವರು ಎಲ್ಲ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದಾರೆ. ನಾನು ಬರೋ ಅಷ್ಟರಲ್ಲಿ ತರಕಾರಿ ಎಲ್ಲನೂ ಹೆಚ್ಚು ಮಡಗಿದ್ದಾರೆ, ಬಟಾಣಿನೂ ಕೂಡ ನುಣ್ಣೆ ಹಾಕಿದ್ದಾರೆ. ನಮ್ಮ ಅಜ್ಜಿ ನೀನೇ ಬಂದು ಬಿಸಿಬೇಳೆಬಾತ್ ಮಾಡು ಅಂತ ಹೇಳಿದರು. ಜಸ್ಟ್ ಈಗ ಅಂಗಡಿಗೆ ಹೋಗಿ ಬಂದು ಹೂವಿನಾರ ಮತ್ತು ಬಳೆಹಣ್ಣೆಲ್ಲ ತಂದುಕೊಟ್ಟೆ. ಅವರು ಪ್ರಸಾದಕ್ಕೆ ಅಂತ ಫ್ರೂಟ್ ಸಲಾಡೆಲ್ಲ ಮಾಡ್ಕೋತಾ ಇದ್ದಾರೆ. ನೋಡಿ, ನಾನು ಬಿಸಿಬೇಳೆ ಬೇಗ ಬೇಗ ಬಿಸಿಬೇಳೆಬಾತ್ ಮಾಡಿದೆ. ನಮ್ಮ ಅಜ್ಜಿ ಗಿಣ್ಣು ಮಾಡಿದ್ದಾರೆ. ಇವಾಗ ಟೆಂಪಲ್ಗೆ ಹೋಗೋಕ್ಕೆ ಅಂತ ರೆಡಿಯಾಗಿದ್ದೀವಿ. ಆಟೋ ಅಂಕಲ್ಗೆ ಕಾಲ್ ಮಾಡಿದೆ, ಅವರು ಮನೆ ಹತ್ರನೇ ಬಂದರು. ಇವಾಗ ಮಾಡಿರೋ ಪ್ರಸಾದ, ಪೂಜೆ ಸಾಮಾನು ಎಲ್ಲನೂ ಇಟ್ಕೊಂಡು ಟೆಂಪಲ್ಗೆ ಹೋಗಬೇಕು. ನೋಡಿ, ಜಸ್ಟ್ ಟೆಂಪಲ್ಗೆ ಬಂದ್ವಿ. ನಮ್ಮ ಅಜ್ಜಿ ಮಡ್ಲಕ್ಕಿಗೆ ಅಂತ ಎಲ್ಲನೂ ರೆಡಿ ಮಾಡ್ಕೊಂಡು ಇಟ್ಕೊತಾ ಇದ್ದಾರೆ, ದೇವ್ರಿಗೆ ಮಡ್ಲಕ್ಕಿ ಕೊಡಬೇಕು ಅಂತ. ನೋಡಿ, ಇದೇ ದೇವರು ದೊಡ್ಡಕೇರಮ್ಮ ಅಂತ, ಕೇರ್ಪೇಟೆ ಗ್ರಾಮ ದೇವತೆ, ನಮ್ಮ ಅಜ್ಜಿ ಮನೆ ದೇವರು ಇದು. ನೆನ್ನೆನೇ ಸೀರೆ ಎಲ್ಲ ಕೊಟ್ಟು ಬಂದಿದ್ವಿ. ಅವರು ಬೆಳಗ್ಗೆನೇ ಅಭಿಷೇಕ ಮಾಡಿ ಸೀರೆ ಎಲ್ಲ ಉಡಿಸಿ ಅಲಂಕಾರ ಮಾಡಿದ್ದಾರೆ. ಮತ್ತು ಇದು ಗೋಲ್ಕನ ನಮ್ಮ ತಾತ ಇವತ್ತು ಕಾಣಿಕೆಯಾಗಿ ಕೊಟ್ಟಿದ್ದಾರೆ ದೇವಸ್ಥಾನಕ್ಕೆ ಅಂತ. ನಮ್ಮ ತಾತನೇ ಫಸ್ಟು ಹಾಕ್ತಾ ಇದ್ದಾರೆ ಉಂಡಿಗೆ.
ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ನೋಡಿ, ಇದು ಹೊರಗಡೆಯಿಂದ ದೇವಸ್ಥಾನ. ಈ ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ, ಅದು ಚಿಕ್ಕಮ್ಮ ಅಂತ. ಈ ಕಡೆ ಇರೋದು ದೊಡ್ಡಕೇರಮ್ಮ, ಇದು ಚಿಕ್ಕಮ್ಮ ಅಂತ ದೇವರು. ನೋಡಿ, ನನ್ನ ಮಗ ನಿಂತ್ಕೊಂಡು ಆಟ ಆಡ್ತಾ ಇದ್ದಾನೆ. ಜಸ್ಟು ಈಗ ಮನೆಗೆ ಬಂದ್ವಿ. ಯಾರೂ ತಿಂಡಿ ತಿಂದಿರಲಿಲ್ಲ, ಎಲ್ಲ ತಿಂಡಿ ತಿಂತಾ ಇದ್ದಾರೆ. ನಿಮ್ಗೆ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.